ರೈತರಿಗೆ ಜಮೀನುಗಳಿಗೆ ಹೋಗಿ ಬರಲು ಅನುಕೂಲವಾಗುವಂತೆ ಚಕ್ಕಡಿ ರಸ್ತೆ ನಿರ್ಮಿಸುವ ನೆಪದಲ್ಲಿ ಗುಡ್ಡದ ಮಣ್ಣನ್ನೇ ಲೂಟಿ ಮಾಡಲಾಗ್ತಾ ಇದೆ ಅನ್ನೋ ಆರೋಪವೊಂದು ಈಗ ಧಾರವಾಡ ಜಿಲ್ಲೆಯಲ್ಲಿ ಕೇಳಿಬಂದಿದೆ. ಇದು ಈಗ ಹಾಲಿ ಮತ್ತು ಮಾಜಿ ಶಾಸಕರ ಮಧ್ಯೆ ಜಟಾಪಟಿಗೆ ಕಾರಣವಾಗಿದೆ. ನವಲಗುಂದ ವಿಧಾನಸಭಾ ಕ್ಷೇತ್ರ ಕಪ್ಪು ಮಣ್ಣಿನ ಜಮೀನಿನ ಪ್ರದೇಶ. ಹೀಗಾಗಿ ಇಲ್ಲಿ ಸ್ವಲ್ಪವೇ ಮಳೆಯಾದರೂ ಜಮೀನುಗಳಿಗೆ ಕಾಲಿಡೋದಕ್ಕೂ ಆಗಲ್ಲ. ಇನ್ನೂ ಚಕ್ಕಡಿಗಳಂತೂ ಹೋಗೋದೇ ಇಲ್ಲ. ಹೀಗಾಗಿ ರೈತರ ಅನುಕೂಲಕ್ಕಾಗಿ ಗುಡ್ಡದ ಮಣ್ಣು ಹಾಕಿ ಚಕ್ಕಡಿ ರಸ್ತೆ ಮಾಡಲು ಹೊರಟಿದ್ದಾರೆ ಈ ಕ್ಷೇತ್ರದ ಶಾಸಕ ಎನ್ಎಚ್ Kona Reddy. ಈ ರಸ್ತೆ ಕಾಮಗಾರಿಗೆ ಬಳಕೆ ಮಾಡ್ತಾ ಇರೋದು ನವಲಗುಂದ ಪುರಸಭೆ ವ್ಯಾಪ್ತಿಯಲ್ಲಿರುವ ಗುಡ್ಡದ ಮಣ್ಣನ್ನ. ಇದೇ ಈಗ ಹಿಂದಿನ ಬಿಜೆಪಿ ಶಾಸಕ ಶಂಕರ ಪಾಟೀಲ ಮುನೇನಕೊಪ್ಪ ಆಕ್ರೋಶಕ್ಕೆ ಕಾರಣವಾಗಿದೆ.
ಇವತ್ತು ರಾಜ್ಯದಲ್ಲಿ ನಾವೇನು ಹಗರಣಗಳನ್ನು ನೋಡ್ತಾ ಇದ್ದೀವಿ. ಮೈಸೂರದ ಮೂಡ ಹಗರಣ, ಇನ್ನೊಂದು ಭಾಗದಲ್ಲಿ ವಾಲ್ಮೀಕಿ ಹಗರಣ. ಇವತ್ತು ಅದೇ ಮಾದರಿಯಲ್ಲಿ ನಮ್ಮ ರೈತರ ನಾಡಿನಲ್ಲಿ ಕೂಡ ಒಂದು ಚಕ್ಕಡಿ ರಸ್ತೆ ಹಗರಣ ಆಗ್ತಕ್ಕಂಥದ್ದನ್ನ ಕೋಟ್ಯಾಂತರ ರೂಪಾಯಿ, ಒಂದು ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ತೆಗೆದುಕೊಂಡು ಬಂದು ಇವತ್ತು ಯಾವುದೇ ಪಾರದರ್ಶಕ ಕಾನೂನನ್ನ ಇವತ್ತು ಪಾಲನೆ ಮಾಡಲಾರ್ದೆ ಇವತ್ತು ಈ ರಸ್ತೆಗೆ ಒಂದು ಪಾರದರ್ಶಕ ಕಾನೂನು ಅಂತಿದೆ. ಇದು ಯಾವ ಯೋಜನೆಯಲ್ಲಿ ಈ ರಸ್ತೆ ಆಗ್ತಾ ಇದೆ, ಇವತ್ತು ಯಾವ ಯೋಜನೆಯಲ್ಲಿ ಇದಕ್ಕೆ ಎಷ್ಟು ಮೀಟರ್ ಆಗ್ತಾ ಇದೆ, ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಆಗ್ಬೇಕು ಅನ್ನುವಂಥದ್ದು ಇವತ್ತು ಪಾರದರ್ಶಕ ಕಾನೂನನ್ನ ಸಂಪೂರ್ಣ ಉಲ್ಲಂಘನೆ ಆಗ್ತಕ್ಕಂಥದ್ದು ನನ್ಗೆ ಕಂಡು ಬರ್ತಕ್ಕಂಥದ್ದು. ನಾನೇ ಹಿಂದೆ ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ, ಶಾಸಕನಿರ್ತಕ್ಕಂಥ ಸಂದರ್ಭದಲ್ಲಿ ನಗರೋತ್ಥಾನದಲ್ಲಿ ಬಹಳ ದೊಡ್ಡ ಇವತ್ತು ಡಾಂಬರ್ ರಸ್ತೆಯನ್ನ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿ ಇವತ್ತು ಸರ್ಕಾರದ ಮಣ್ಣನ್ನ, ನೀರಾವರಿ ಇಲಾಖೆಯ ಮಣ್ಣನ್ನ, ಇವತ್ತು ನಮ್ಮ ನವಲಗುಂದದ ಪಾರಂಪರಿಕ ಇತಿಹಾಸದ ಒಂದು ಗುಡ್ಡದ ಮಣ್ಣನ್ನು ಇವತ್ತು ನವಲಗುಂದದಲ್ಲಿ ಗಣಿಗಾರಿಕೆಯನ್ನ ಬಂದ್ ಮಾಡಿದ್ದಾರೆ ಕೆಲವ ಸುಮಾರು ಹತ್ತು ಇಪ್ಪತ್ತು ವರ್ಷದಿಂದ. ಇವತ್ತು ಅಲ್ಲಿ ಸಾವಿರಾರು ಟ್ರಿಪ್ಗಳನ್ನ ಮಣ್ಣನ್ನು ತೆಗೆದುಕೊಂಡು ಬಂದು ಇವತ್ತು ಇಂಥ ರಸ್ತೆಗಳಿಗೆ ಉಪಯೋಗ ಮಾಡ್ತಕ್ಕಂಥದ್ದು ಇದು ಖಂಡನೀಯ. ಮತ್ತು ಈ ಜಿಲ್ಲಾ ಪಂಚಾಯತಿ ರಸ್ತೆ, ಪಿ ಡಬ್ಲ್ಯೂ ಡಿ ರಸ್ತೆ, ನಗರೋತ್ಥಾನದಲ್ಲಿ ಇರ್ತಕ್ಕಂಥ ರಸ್ತೆ, P M G S Y ರಸ್ತೆಗಳನ್ನ ಇವತ್ತು ಡಾಂಬರ್ ರಸ್ತೆಯನ್ನ ತೆಗೆದುಹಾಕಿ ಇವತ್ತು ಚಕಡಿ ರಸ್ತೆಯನ್ನ ಮಾಡಿ ಇವತ್ತು ಯಾವುದೋ ಒಂದು ಇಲಾಖೆಯಿಂದ ಇವತ್ತು ಹಣವನ್ನ ಪಡಿತಕ್ಕಂಥ ಕೆಲಸ ಇವತ್ತು ನಡೆದಿದೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಬರ್ತಕ್ಕಂಥದ್ದು. ಇವತ್ತು ನಿಮ್ ಕಣ್ ಮುಂದೆ ನಡೀತಾ ಇದೆ.
ಇನ್ನು ಮಾಜಿ ಶಾಸಕರ ಆರೋಪಕ್ಕೆ ಹಾಲಿ ಶಾಸಕ ಎನ್ಎಚ್ Kona Reddy ಉತ್ತರ ಹೀಗಿದೆ.
ಅವರು ಮಾಜಿ ಸಚಿವರು ಸಚಿವರಾಗಿ ಕೆಲಸ ಮಾಡಿದಾರೆ. ನಾ ಯಾರ ಹೆಸರು ಹೇಳಕ್ತಾ ಇಲ್ಲ, ಅವ್ರು ನನ್ನ ಹೆಸರು ಹೇಳಿಲ್ಲ. ಒಂದು ಮಾತ್ರ ನಾವು ಗಮನಕ್ಕೆ, ಅವರು ಐದು ವರ್ಷದಾಗ ಈ ಕೆಲಸ ಮಾಡಿದ್ರೆ ನಾ ಹೇಳ್ಬೇಕಾದಂತ ಪ್ರಶ್ನೆ ಬರ್ತಿರ್ಲಿಲ್ಲ. ಆಮೇಲೆ ಸರ್ಕಾರಿ ಯಾವುದೇ ಕೆಲಸ ಇರಲಿ, ವಿತೌಟ್ ರಾಯಲ್ಟಿ ರಾಜ್ಯಧನ ತುಂಬದನ್ನ ಯಾವುದೇ ಬಿಲ್ ಪಾಸ್ ಆಗೋದಿಲ್ಲ. ಅವರು ಗುಡ್ಡದ ಮಣ್ಣು ತೆಗೆದ್ರು, ಈ ತೆಗೆದ್ರು ಅನ್ನುವಂಥ ಮಾತನ್ನ ಹೇಳ್ಯಾರ.
ಅವ್ರಿದ್ದಾಗೂ ಎಲ್ಲೆಲ್ಲಿ ಬೇಕು ಅಲ್ಲಿ ಮಣ್ಣು ತೆಗೆದು ಹಾಕಿರ್ತಾರೆ. ನಾನು ಈಗ ಅಧಿಕಾರದಾಗಿದ್ದಾಗೂ ಮಣ್ಣು ಎಲ್ಲಿ ಬೇಕು ಅಲ್ಲಿ. ಇವತ್ತು ಸತತವಾಗಿ ಮಳೆ ಹತ್ತಿದೆ, ಇಪ್ಪತ್ತೆರಡು ದಿವಸ ಮಳೆ ಹತ್ತಿದಕ್ಕೆ Road ಒಂದ್ ಕಡೆ ಓಡಾಡಕ್ಕಿಲ್ಲ, ಅನಿವಾರ್ಯವಾಗಿ ಮಣ್ಣು ಹೇರ್ಬೇಕಾಗಿದೆ. ನಾವು ಕೆಲವು ಲೋಪಗಳ ಬಗ್ಗೆ ಅವ್ರು ಚರ್ಚೆ ಮಾಡಿದ್ರು, ರಾಜ್ಯಧನ ಲೂಟಿ ಮಾಡ್ತಾರೆ, ಯಾವ್ದು ಲೂಟಿ ಮಾಡಕ್ಕಾಗಲ್ಲ. ಅವ್ರ ಸಚಿವರಿದ್ದಾಗೂ ಸರ್ಕಾರಕ್ಕೆ ರಾಯಲ್ಟಿ ಜಮಾ ಆಗಿದೆ. ನಾನು ಅಧಿಕಾರದಾಗಿದ್ದಾಗೂ ಸರ್ಕಾರಿ ಬಿಲ್ ಪಾಸ್ ಆಗ್ಬೇಕಾದ್ರೆ ರಾಜ್ಯನ ತುಂಬ್ದನ ಪಾಸ್ ಆಗಕ್ ಸಾಧ್ಯ ಇಲ್ಲ. ಇದು ಎಲ್ಲರಿಗೂ ಕಾನೂನು ಗೊತ್ತಿರ್ತಕ್ಕಂಥದ್ದು. ಅವ್ರಿಗೆ ಯಾಕೆ ತಪ್ಪು ಕಲ್ಪನೆ ಆಗ್ಯದ ಗೊತ್ತಿಲ್ಲ. ನಾನು ಅವ್ರು ಐದು ವರ್ಷದಾಗ ಏನ್ ಅಭಿವೃದ್ಧಿ ಮಾಡೋದು ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ನಾನು ಅವ್ರ ಬಗ್ಗೆ ನೆಗೆಟಿವ್ ಆಗಿಯೂ ಮಾತಾಡೋದಿಲ್ಲ. ಬಟ್ ನನಗೆ ಅಭಿವೃದ್ಧಿ ಬಹಳ ಮುಖ್ಯ. ಅಭಿವೃದ್ಧಿ ಇವತ್ತು ಇಡೀ ರಾಜ್ಯದಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರ ಮಾಡ್ಬೇಕಂತ ಹೊಂಟೇನಿ. ಅಂತದಕ್ಕೆ ಜನರ ಆಶೀರ್ವಾದ ಇದೆ. ರೈತರ ನಿಂತು ರಸ್ತೆ ಮಾಡ್ಕೊಂಡಾರ, ಒಂದು ದೊಡ್ಡ ಪ್ರಯೋಗ ಮಾಡಕತ್ತೀವಿ. ಅದಕ್ಕೆ ಎಲ್ಲರೂ ಸಹಕಾರ ಇಲ್ಲ ಅಂತ.
ರಸ್ತೆ ಕೆಲಸ ಮಾಡ್ತಾ ಇದ್ರೂ ಇದರಲ್ಲಿ ಅಕ್ರಮ ನಡೆದಿರುವ ಆರೋಪ ಕೇಳಿಬಂದಿದೆ. ಇದು ತನಿಖೆಯಿಂದಲೇ ಹೊರಬರಬೇಕಿದೆ.